ಎಸ್ ಪಿ ಸುದ್ದಿವಾಹಿನಿಗೆ ಸ್ವಾಗತ. Mulbagal ತಾಲೂಕಿನ ಗಡಿಭಾಗ ಎಚ್ ಬೈಪನಹಳ್ಳಿಯಲ್ಲಿ ಅಂಬೇಡ್ಕರ್ ಪ್ರತಿಮೆಯನ್ನು ತೆಗೆದುಹಾಕಿರುವ ಘಟನೆ ಇತ್ತೀಚೆಗೆ ನಡೆದಿದೆ. ಈ ಕುರಿತು ಕರ್ನಾಟಕ ರಾಜ್ಯ ದಲಿತ ರಕ್ಷಣಾ ಸಮಿತಿ ರಾಜ್ಯಾಧ್ಯಕ್ಷ ಕಾರ್ಗಿಲ್ ವೆಂಕಟೇಶ್ ನೇತೃತ್ವದಲ್ಲಿ Mulbagal ತಾಲೂಕು ಕಚೇರಿ ಮುಂಭಾಗ ಪ್ರತಿಭಟನೆ ಹಮ್ಮಿಕೊಂಡಿದ್ದರು. ಅಧಿಕಾರಿಗಳು ಸರಿಯಾದ ಸಮಯಕ್ಕೆ ಬರದ ಕಾರಣ ಪ್ರತಿಭಟನೆ ಸಮಯದಲ್ಲಿ ದಲಿತ ಮುಖಂಡ ಕಾರ್ಗಿಲ್ ವೆಂಕಟೇಶ್ ಅವರು ಪೆಟ್ರೋಲ್ ಅನ್ನು ಮೈ ಮೇಲೆ ಸುರಿದುಕೊಂಡಿದ್ದರು. ತೀವ್ರ ಗಾಯಗೊಂಡ ಕಾರ್ಗಿಲ್ ವೆಂಕಟೇಶ್ ಅವರನ್ನು ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಕಾಂಗ್ರೆಸ್ನ ನಿಷ್ಠಾವಂತ ಕಾರ್ಯಕರ್ತ ಹೀಗೆ ಮಾಡಿಕೊಂಡಿರುವ ವಿಷಯ ತಿಳಿದ ಮಾಜಿ ಕೇಂದ್ರ ಸಚಿವ ಹಾಗೂ ಹಾಲಿ ಆರೋಗ್ಯ ಸಚಿವರಾದ KH ಮುನಿಯಪ್ಪ ಅವರು ಕಾರ್ಗಿಲ್ ವೆಂಕಟೇಶ್ ಅವರ ಮನೆಗೆ ಆಗಮಿಸಿ ವಿಷಯದ ಬಗ್ಗೆ ಚರ್ಚಿಸಿದರು.
ವೆಂಕಟೇಶ್ ಅವರು ನಿಷ್ಠಾವಂತ ಕಾರ್ಯಕರ್ತ, ಮುಖಂಡ. ಅವ್ರಿಗೆ ಈ ರೀತಿ ಒಂದು ಅಹಿತಕರ ಘಟನೆ ನಡೆದಿದೆ, ಪೆಟ್ರೋಲ್ ಇದೆಲ್ಲ ಹಾಕ್ಕೊಂಡಿದ್ದಾರೆ ಅಂದರೆ ಎಮೋಷ್ನಲ್ಲಿ ಮನಸ್ಸಿಗೇನೋ ಕಷ್ಟ ಆಗಿರ್ತದೆ, ಹೀಗೆ ಆಗಬಾರ್ದಲ್ಲ ಅಂತೇಳಿ ನಿನ್ನೆನೇ ಬರಬೇಕಾಯ್ತು. ನನಗೆ ಬರೋಕ್ಕೆ ಅನಾನುಕೂಲ ಆಯಿತು. ಅದಕ್ಕೆ ಬಂದು ಅವ್ರ ಮನೆಯಲ್ಲಿ ಅವ್ರ ಕುಟುಂಬನ ಕ್ಷೇಮ ಸಮಾಚಾರ ವಿಚಾರಿಸೋದು ಒಬ್ಬ ಕಾರ್ಯಕರ್ತನ ಕಷ್ಟ ಆದಾಗ ಅದು ನನ್ನ ಕರ್ತವ್ಯ. ನಮ್ಮ ನಾಯಕರೆಲ್ಲರೂ ಕೂಡ, ರಾಮಲಿಂಗಾರೆಡ್ಡಿ ಆಗಲಿ, ನಮ್ಮ ಸುಭಾಷ್ ಆಗಲಿ, ಡಾಕ್ಟರ್ ಆಗಲಿ, ಎಲ್ಲ ಕೂಡ ಇಲ್ಲಿನ ಮುಖಂಡರೆಲ್ಲ ಮತ್ತು ಜಯದೇವ್, ಸೀನಣ್ಣ ಇವರೆಲ್ಲ ಕೂಡ ಹೇಳಿದ್ರು. ವಿಷಯಗಳು ಬಂದಾಗ ಎಮೋಷ್ನಲ್ ಆಗಬಾರ್ದು. ಒಂದು ಹಂತ, ಎರಡು ಹಂತ, ಮೂರು ಹಂತ ವಿಚಾರ ಮಾಡಿ ಸರಿಯಾದಂಥ ರೀತಿಯಲ್ಲಿ ಎನ್ಕ್ವೈರಿ ಮಾಡಿಸಿ, ಸರ್ಕಾರ ನಮ್ಮದೇ ಇದೆ, ಅದನ್ನ ವಿಚಾರ ಮಾಡಿ ತೀರ್ಮಾನ ಮಾಡ್ಕೋಬೇಕು. ಈ ರೀತಿ ಎಮೋಷ್ನಲ್ ಏನು ಮಾಡ್ಕೋಬಾರ್ದು. ಅದು ಮನಸ್ಸಿಗೆ ಸ್ವಲ್ಪ ಬೇಜಾರಾಯಿತು, ಅದಕ್ಕೆ ಈ ರೀತಿ ಮಾಡ್ಕೊಳ್ಬಾರ್ದಪ್ಪ ಅಂತ ಹೇಳಿದ್ದೀನಿ. ಮುಖ್ಯ ವಿಷಯ ಜಿಲ್ಲಾಡಳಿತ, ಡಿ ಸಿ ಮತ್ತು ಎಸ್ ಪಿ ಅವರು ಕುಂತು ಇದನ್ನು ಸಮಗ್ರವಾಗಿ ತನಿಖೆ ಮಾಡಿ, ಜಮೀನು ವಿವಾದ ಇರುವುದರಿಂದ ಅದನ್ನು ಬಗೆಹರಿಸೋದಕ್ಕೆ ನಾನು ಅಧಿಕಾರಿಗಳಿಗೆ ನಾನು ಸಲಹೆ ಮಾಡ್ತೀನಿ. ಇಷ್ಟು ಬಿಟ್ಟರೆ ಇದರಲ್ಲಿ ಯಾವ ರಾಜಕೀಯ ಬೆರೆಸಬಾರ್ದು, ಘಟನೆ ಆಗಬಾರ್ದಾಗಿತ್ತು. ಇದು ಯಾಕಾಯಿತು, ಏನಾಯಿತು, ಅದು ಜಿಲ್ಲಾಡಳಿತ ಮಾತಾಡ್ತೀನಿ, ಅದೇನಿದ್ರು ಸರಿ ಮಾಡೋಣ, ಇನ್ನಿಂಥದ್ದು ಮರುಕಳಿಸ್ಬಾರ್ದು, ರಿಪೀಟ್ ಆಗಬಾರ್ದು.
ಸರ್, ಈಗಾಗಲೇ ಎರಡು ಬಾರಿ ಅಲ್ಲಿ ಘಟನೆನೂ ನಡೆದಿದೆ.
ಹ್ಞೂ
ಆದರೂ ಸಹ ಕಂದಾಯ ಇಲಾಖೆ ಆಗಲಿ ಅಲ್ಲ ಸಂಬಂಧಪಟ್ಟ ಇಲಾಖೆ ಆಗಲಿ ಅಧಿಕಾರಿಗಳಾಗಲಿ ಅದಕ್ಕೆ ಕೊನೆ ಅನ್ನೋದು ಆಡದೇ ಇರೋದು. ಇದೇ ರೀತಿ ಮುಂದುವರೆದ್ರೆ ಒಂದು ಬಹುದೊಡ್ಡ ಮಟ್ಟದಲ್ಲಿ ಇನ್ನೂ ದೊಡ್ಡ ಸಮಸ್ಯೆಗಳಾಗ್ಬೋದು.
ಅದಾಗಬಾರ್ದು ಅಂತ ಈಗ ನಾನು ಮಾತಾಡ್ತೀನಿ. ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ನಾನು ಗಮನಕ್ಕೆ ತರ್ತೇನೆ. ಅವ್ರಿಗೂ ಹೇಳಿ ಇದನ್ನು ಆದಷ್ಟು ಬೇಗ ಒಂದು ಸೆಟ್ಲ್ಮೆಂಟ್ ಆಗಲಿ. ಜಮೀನು ಡಿಸ್ಪ್ಯೂಟ್ ಇರೋದ್ರಿಂದ ಜಮೀನು ಯಾರ್ದು, ಎಲ್ಲಿರಬೇಕು, ಇದು ತೀರ್ಮಾನ.
ಸರ್ಕಾರಿ ಜಮೀನಿದ್ರೆ ಬಡವ್ರಿಗೆ ಸೈಟ್ ಕೊಡೋದಾಗಲಿ, ಅಂಬೇಡ್ಕರ್ ಸ್ಟ್ಯಾಚ್ಯೂ ಇಡೋದಾಗಲಿ ಅದು ಕ್ರಮಬದ್ಧವಾಗಿ ಮಾಡ್ಕೊಳ್ತಾರೆ. ಆದರೆ ಯಾವ ಜಮೀನು ಯಾರ್ದು ಅನ್ನೋದನ್ನು ಈಗ ನಾನು ಹೇಳೋಕ್ಕಾಗ್ತಾ ಇಲ್ಲ. ಜಿಲ್ಲಾಡಳಿತ ಮತ್ತೊಮ್ಮೆ ಅದನ್ನು ಡೀಟೈಲ್ ಸರ್ವೆ ಮಾಡಿ ಈ ಡಿಸ್ಪ್ಯೂಟನ್ನು ಸಾಲ್ವ್ ಮಾಡಬೇಕು.